ಛೇ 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 ಛೇ, ದೊಡ್ಡ ಬಿಸಿಲಪ್ಪ ಯಪ್ಪ. ಏ ಹೇ ಹೇ ಹೇ, ಅದ್ರ ಬಿಸಿಲಲ್ಲಿ ಬಿಡದ ಅಲ್ಪ. ಇಂಥ ಬಿಸಿಲಾಗ ಹೆಂಗಾರು ದುಡ್ತಾರೋ ಮಾರಾಯ ಮಂದಿ ಅಂತನ. ಸಂಚಾನ ದುಡ್ದಾಗ ಐದ್ನೂರು ರೂಪಾಯಿ ಪೇಮೆಂಟ್ ಕೊಡ್ತಾರೆ. ಅಂಥದ್ರಾಗ ನಂದು ಒಂದು ಜೀವನನ ಭಾರಿ ಚಲೋ ಜೀವನ ನಂದು. ನನ್ನ ಕೆಲಸ ಏನ? ಹೆಣ್ಣು ಕೊಡ್ಸೋದು, ಒಟ್ಟ ಹೆಣ್ಣು ಕೊಡ್ಸೋದು, ಮದುವೆ ಮಾಡಿಸೋದು, ಇದೇ ನನ್ನ ಕೆಲಸ. ಹೆಣ್ಣು ಕೊಡಿಸಿನಂದ್ರೆ ಐದ್ನೂರು ರೂಪಾಯಿ ಪೇಮೆಂಟ್ ಕೊಡ್ತಾರೆ, ಮತ್ತು ಮದುವೆ ಮಾಡಿಸಿನಂದ್ರೆ ಐದು ಸಾವಿರ ಕೊಡ್ತಾರೆ. ನನ್ನಂಥ ಜೀವನ ಏನ್ರಿ, ಹೈಪಾಯ್ ಜೀವನ ನಂದು. ಶಾನು ಅವ್ರದ, ನಾಷ್ಟಾನು ಅವ್ರದ, ಶರೇನು ಅವ್ರದ. ಛೇ ಛೇ ಛೇ, ಏನು ಪೋಲಿ ಮಾಡ್ತಾರಪ್ಪ ಮಂದಿ. ಒಟ್ಟ ಸಾಲು ಗಟ್ಟಿ ನಿಲ್ತಾರೆ ನೋಡು. ನನಗೆ ಕೊಡ್ಸ್ ಹೆಣ್ಣು, ನಿನಗೆ ಕೊಡ್ಸತ್ತೆ ಹೇಳಿ. ಅಲ್ಲ, ಯಮನ್ಯಾನ ಮಗ್ಗ ಹೆಣ್ಣು ನೋಡೋಕೆ ಹೋಗುದಿತ್ತು. ಹಡ್ಸಿ ಮಗ ಬರ್ತನ ಅಂದವ, ಇನ್ನೂ ಬಂದೇ ಇಲ್ಲ. ಏ ಹುಡುಗ ಭಾಳ ಮಬ್ ಹಡ್ಸಿ ಮಗಪ್ಪ ಅವ. ಏನು ಒಟ್ಟ ಲಗ್ ಬಾರೋ ಅಂತ ಹೇಳಿದನು, ಒಟ್ಟ ಸನೇಕನ ಅಡ್ಡ ಹಾದಿಲ್ಲ ನೋಡಿ ಸಿಗಣ. ಇದಲ್ಲ ಅವ್ ನಂಬರ? ಹಾಂ ಹಾಂ, ಹಲೋ. ಹಾಂ, ಏನು ಯಮನ್ಯಾನ ಮಗ ಹೌದಿಲ್ಲ? ಹಾಂ, ಏ ಹಡ್ಸಿಗಂಡ, I B ಮುಂದೆ ಕೂತ್ ಚಿಕ್ಕನಂದಿ I B ಮುಂದೆ ಕೂತ್ ಒಂದು ತಾಸು ಆತ. ನೀ ಯಾವಾಗ ಬರಾವ? ನೀನು ಹೆಣ್ಣು ನೋಡಕ್ಕೆ ಹೋಗೋದೈತ್ಲೆ? ಎಲ್ಲಿ ಇಲ್ಲೇ ಬರಾತಿ? ಏ ಲಗ್ ಬಾರೋಣ ನೀ, ನಮ್ಮ ಹನ್ನೆರಡು ಕೆಲಸ, ಹನ್ನೆರಡು ಊರು ತಿರ್ಗಾರ ನಾವ. ನೀ ಈಗ ಬೈನಿ ಆಗ ಬೈನಿ ಅಂತ ಹೇಳ್ರಿ ಹಂಗೋ. ಹಾಂ ಹಾಂ ಹಾಂ, ಲಗ್ಗ ಬಾ ಮತ್ತೆ. ನಾ ಇಲ್ಲಂದ್ರೆ ಹೊಕ್ಕ ನೋಡಿ ಬೇರೆ ಕಡೆ ಬರಾತಿ. ಬಾ ಬಾ ಹಂಗಾರ.
ಮತ್ತ ಆರಾಮ್ಲ? ಎಲ್ಲಿದ್ರಿ ಏನು?
ಏ ಅಡ್ಸಿ ಮಗನ ಅಡ್ಡ ಯಾಕೆ ನಿಂತು?
ಏನಿಲ್ಲ, ನಮ್ಮ ದೋಸ್ತ್ ಬಂದಾನಿಲ್ಲ. ಅಲ್ಲ, ಮಸ್ತ್ ಕಾಣತ್ತಲ್ಲೋ ದೋಸ್ತ, ಏನು ಗಿಚ್ ಕಾಣತ್ತಿ ಮಸ್ತ್.
ಹೆಂಗನತ್ನ? ಹೌದಾ?
ಎಲ್ಲಿ ಹೊಂಟೆ?
ಏ ಏ ಕಸರ್ ಅಡ್ಸಿ ಮಗನ, ಎಲ್ಲಿ ಅತ್ ಕೇಳಾಕ್ ಹೋಗ್ಬಾಡ್ಲೆ.
ಯಾಕೆ ದೋಸ್ತ, ಏನ್ ನೋಡಕ್ ಹೊಂಟಿ?
ಬರ್ತಾ ಒಂದ್ ಹೆಣ್ಣು ನೋಡಕ್ ಹೊಂಟದನ. ಹಾ.
ಹಂಗಾರ ನಾನು ಬರ್ತನಲ್ಲ.
ನೀನ ಆಗ ಕಿಸ್ಬಾ ಅಡ್ಸಿ ಮಗನ ಹೋಗೋ.
ಹಾ, ಯಾಕೋ?
ಎಷ್ಟೋ ಸಲ ಐತ್ಲ ದೋಸ್ತರು ಕರ್ಕೊಂಡು ಹೋಗಿರ್ತಲ್ಲ, ಹುಡುಗಿಯಾರ ಅವ ಅಂತ ಹೇಳಿ ತಿಳಿದ ಅವನ ಮದ್ವೆ ಆಗಿ ಎಷ್ಟೋ ಮಂದಿ ದೋಸ್ತ ಮೋಸ ಮಾಡಿದಾರ.
ಹಾ ಹಾ ಹಾ.
ಕಸ್ಬರ್ ಅಡ್ಸಿ ಮಗನ, ನೀ ಬಂದ್ ಅಕಸ್ಮಾತ್ ನಾ ಮಾಡ್ಕೊ ಹುಡುಗಿ ನೀ ಮಾಡ್ಕೊಂಡ್ರೆ ಏನ್ ಮಾಡೋದೈತಿ?
ಏ ಹಂಗೇನಿಲ್ಲ ದೋಸ್ತ, ನಾನು ಬರ್ತೀನಿ ನಡಿ.
ಏ ಬೇಡ ಬೇಡ, ಒಟ್ಟ ಬರಾಕ್ ಹೋಗ್ಬೇಡ, ಬೇಡ.
ಹಾ ಆಯ್ತು ದೋಸ್ತ, ಹಂಗಾರ ಹೋಯ್ ಬಾ ಆರಾಮ, ಆಲ್ the best.
ಏ thanks. ಇಂಥ ಇದ್ರ ಇರ್ಬೇಕು ಇಂಥ ದೋಸ್ತ.
ಮಸ್ತ್ ಕಾಣತ್ತೇಳ ಒಟ್ಟ, ಏನ್ ಗಿಚ್ಚ, ಏಕ್ ನಂಬರ್.
ಚಂದ ಕನಾತ್ನ ಹಂಗ ಐತ್ಲ. ಅಲ್ಲ ಹುಡುಗಿ ಐತ್ಲ, ನಾ ನೋಡಿಕನ ಐತ್ಲ, ಫಸ್ಟ್ ನೋಡಿಕನ ಮಾಮ ನಿನ್ನ ಮದ್ವೆ ಅನ್ಬೇಕಾಕೆ ಅನ್ನತ್ತಳ.
ಅನ್ನ ತಾಳ ಮತ್ತೇನ್ ಹಂಗ್ ಕಾಣತ್ತಿ ಫುಲ್.
ಹಂಗ ಸ್ಟೈಲ್ಗಿನ ನೋಡ.
ಗಾಡಿ ಪಾಡಿ ಎಲ್ಲ ಹೊಸಾದ.
ಏ ಹೊಸಾದ ನನ್ನ ಮಾನ್ಯ ಒಂದ್ ಲಕ್ಷ ರೂಪಾಯಿ ಕೊಡ್ತಾನ.
ಹಾ ಆಯ್ತು ದೋಸ್ತ, ಹೋಯ್ ಬಾ ದೋಸ್ತ, ಹೋಯ್ ಬಾ.
ಹೋಯ್ ಬರ್ಲಿ. ಆಯ್ತು, ಆಲ್ the best.
ಹಾ.
ಏ ಬಾರಪ್ಪ, ಅದೇನ ಮಾಡ್ಕೊತ ನಿಂತಿದೀಯ?
ಯಜ ಏ ಬರಪ್ಪ, ಲೇಟ್ ಆದ ಸ್ವಲ್ಪ.
ಏನ್ ಲೇಟ್ ಆಕತ್ತಿಲ್ಲ? ನಾನು ಹನ್ನೆರಡು ಕೆಲಸ, ನನಗೆ ಇಪ್ಪತ್ತು ಊರು ಹೆಣ್ಣು ತೋರ್ಸೋ ಕೆಲಸದಾವ.
ಇಲ್ಲ
ನೀ ಏನು ರಾಜ್ಕುಮಾರ್ ನಂಗೆ ಸ್ಟೈಲ್ ಮಾಡ್ಕೊತ ಅಡ್ಡಾಡ್ರಿ ಹೆಂಗ? ಲಾಕ್ ಲಾಕ್ ಬರ್ಬೇಕ.
ಮಾರಾಯಣ, ಮತ್ತ ಹೊಸದಾಗಿ ಹುಡುಗಿ ನೋಡಕ್ ಹೊಂಟನು, ಮತ್ತ ಹುಡುಗಿ ಕಟಿಂಗ್ ಮಾಡಿಸ್ಕೊಂಡ, ದಾಡಿ ಮಾಡಿಸ್ಕೊಂಡ, ಫುಲ್ ಫ್ರೆಶ್ ಆಗಿ ಬರ್ಬೇಕಲ್ಲ. ಮತ್ತ ಹುಡುಗಿ ಕಸಕ್ಕೆ ನೋಡಿಕೊನ ಬಂದ್ ಮಾಮ ಏ ನಿನ್ನ ಮದುವೆ ಅನ್ಬೇಕಲ್ಲ ಆಕೆ.
ಅದು ಒಂದು ಕರೆ ಐತಿ.
ಹಾ ಮತ್ತ
ಆದ್ರೆ ಏನೈತಿ, ಆದಷ್ಟು ಲಕ್ ಬಂದ್ರೆ ನಮ್ಮ ಒಟ್ಟು ಸಾಲು ಕೆಲಸ
ಏನ ದೌಡ್ ಬರ್ಬೇಕಂದ್ರ ಮಾರಾಯಣ, ನಾ ಮನ್ಯಾಗ ಕೆಲಸ ಒಂದ್ ಬಾರ್ತಲ್ಲ ನೋಡ್ತಲ್ಲ, ನಿಂಗೆ ಗೊತ್ತೈತಲ್ಲ.
ಹಾಂ, ಇರ್ಲಿ ಬಿಡ, ಇರ್ಲಿ ಬಿಡ.
ಮತ್ತ ಈಗ ಎಲ್ಲ ಸಜ್ಜಾಗಿ ಬಂದನಾಜ, ಏ ಹೋಗೇ ಬಿಡ್ನಾಜ.
ಒಟ್ಟು ಸಜ್ಜಾಗಿ ಬಂದಿಲ್ಲೋ ಹೋಗುಲ್ಲ. ನಂದು ಏನು ಕರಾರ ಐತಿ ನಿನ್ಗೆ ಗೊತ್ತೈತಿಲ್ಲ? ಮತ್ತ
ನಿಂದ ಕರಾರಿ ಮತ್ತೇನು ನಿನ್ ಕರಾರಿ ಯಾವ?
ತಾಮ ಬರೀ ಹೆಣ್ಣು ತೋರಿಸ್ನಿ ಪಾಸೆ ಕೊಡ್ಬೇಕು ನನಗೆ.
ಹಾ ಅದು ಗೊತ್ತೈತ್ಲ.
ಹಾಂ, ಮತ್ತು ಗಟ್ಟಿ ಮಾಡಿಸ್ನಿ ಪಾಂಚ್ ಹಜಾರ್ ಕೊಡ್ಬೇಕ, ಐದು ಸಾವಿರ ಕೊಡ್ಬೇಕ.
ಹಾ ಹಾ ಐದು ಸಾವಿರ. ಹಾ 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 ಗೊತ್ತಾತ್ ಬಿಡು, ಗೊತ್ತಾತ್.
ಮತ್ತು ನೀ ಯಾರು ಹೋಗಿ ಅದಕ್ಕೆ ಯಾಕೆ ಕಟ್ರಿ ಇದಕ್ಕೆ ಯಾಕೆ ಕಟ್ರಿ ಅಂತಂದ್ರೆ ನೀ ಇತ್ತ ನಾ ಇತ್ತ.
ಏ ಮಾರಾಯಣ, ಹುಡುಗೊಂದು ಸಿಕ್ಕರ್ ಸಾಕಾಗೈತೆ. ಅವನು ರಗಡ್ ನೋಡಿ ನೂರ್ ನೂರ ಎಪ್ಪತ್ತು ಹೆಣ್ಣು ನೋಡಿನ, ಆದ್ರೂ ಹೆಣ್ಣು ಒಂದು ಸಿಗಲ್ಲ ನನಗ.
ಏ ನನ್ನ ಕಡೆ ಹೆಣ್ಣು ನಂಬರ್ ನಂಬರ್ ಹಚ್ಚಿದವ
ಸಾಕ ಒಟ್ಟು ಹೆಂಗಾರ ಆದ್ರ ಸಾಕ, ಐದ್ ಸಾವಿರ ಅಲ್ಲ ಹತ್ತು ಸಾವಿರ ಕೊಡ್ತೀನಿ ನಿನಗ.
ಗಂಡ ಮಗಳ. ನೀ ಹೇಳಿದಂತ ಅದು ಮಾಡ್ತೀನಿ ನಡಿ ಹುಡುಗನ್ ನೋಡಕ್ಕೆ.
ಯಜ್ಜ ಒಂದ್ ನನಗ ಇದ ಒಟ್ಟ ನೀ ನಿನ್ನ ಜೀವನದಾಗ ನೀ ಎಷ್ಟೆಷ್ಟು ಮಂದಿ ಹೆಣ್ಣು ತೋರ್ಸಿದಿ, ಎಟ್ಟೆಟ್ಟು ಮಂದಿ ಹರಿಸಿದಿ ಯಾಕಪ್ಪ?
ಏ ಎಲ್ಲಿ ಪಿಸರ ಹಚ್ಚ ಮಗ ಲೇವ, ಹರ್ಸು ಕೆಲಸ ಮಾಡಿಲ್ಲ, ಕಲ್ಯಾಣ ಕಟ್ಟು ಕೆಲಸ ಮಾಡಿದನ.
ಹಾ ಓಹೋ ಹೋ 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 ಹ್ಮ್
ನೀ ಏನು ಹಸಿದಿ ಬೋಳ್ಸಿದಿ ಅಂತೇಳಿ ಎಲ್ಲಿ ಪಿಸರ ಹಚ್ಚಿಗಾಡ ಏವ? ನಾ ಹೆಣ್ಣು ಕೊಡ್ಸಿದ್ದು ಕೇಳಿದಂದ್ರ ಹುಚ್ಚಿ how how ಹಾರ್ತೀನಿ.
ಇರ್ಲಿ ಬಿಡಜ್ಜ.
ಎಂತಿಂತ ಸಿನಿಮಾ ಸಿನಿಮಾ ನಟರು ಕೊಡ್ಸಿವನ.
ಸಿನಿಮಾ ನಟರಿಗೆ
ಏ ಎಷ್ಟು ಬೇಕು ನಂಬರ್ ನಿನಗೆ? ಯಾರು ಬೇಕು ನಂಬರ್? ಎಲ್ಲರ ನಂಬರ್ದವ ನನ್ನ ತಾಕ.
ಯಾರ್ಯಾರು ಕುಡ್ಸಿದಪ್ಪ ಸಿನಿಮಾ ನಟರಿಗೆ? ನನಗ ಡೌಟ್ ಬರಾಕತ್ತೈತಿ.
ಯಾಕೋ?
ನೀ ಹೆಣ್ಣು ಯಾರ್ಯಾರು ತೋಚಿದಿ, ಯಾರ್ಯಾರ ತಾಳಿ ಹರಿಸಿದಿ ಹೇಳ ನನಗೆ.
ಏ ಎಲ್ಲಿ ಪಿಸರ ಹಡ್ಸಿ ಮಗ ಲೇವ, ತಾಳಿ ಹರ್ಸು ಕೆಲಸ ನಂದಿಲ್ಲ, ಒಟ್ಟ ಕಲ್ಯಾಣ ಕಾರ್ಯ ಕಟ್ಟು ಕೆಲಸ ಅಟ್ಟ ನಂದ.
ಹಾ ಓಹೋ ಹೋ, ಕಟ್ಟು ಕೆಲಸ ಭಾಳ ಮಾಡಿದೆ. ಒಟ್ಟ ಎಟ್ಟು ಮಾಡಿದೆ, ಎಟ್ಟು ಕೊಟ್ಟು ಕಟ್ಟು ಕೆಲಸ ಮಾಡಿದೆ?
ಒಟ್ಟ ಮನಗಂಡು ಮಾಡಿದನ. ಹಾ, ನಾ ಹೆಣ್ಣು ಕೊಡ್ಸಿದ್ದ ಲಿಸ್ಟ್ ಇಟ್ಟು ಉದ್ದೈತಿ ನಂದು ಕೇಳಿದೆ ಅಂದ್ರೆ ಸುದ್ದಿ.
ಹಾ ಓಹೋ, ಅದಕ್ಕ ನಿಂದ ಹೆಸರು ಭಾಳ ಹೇಳ್ರಿ, ಅದಕ್ಕಾಗಿ ನಾ ಬಂದನ.
ಏ ಮಳ್ಳ, ನಾನೇನು ಹಗರ ತಿಳ್ದೇನ?
ಹೋಲಿ ಬಿಡು, ಯಾರ್ಯಾರು ಕೊಡ್ಸಿದೆ?
ನಾನ ಸೂಪರ್ ಸ್ಟಾರ ಸಿನಿಮಾದಾಗ ಪಾತ್ರ ಮಾಡ್ತಾನೆ ನೋಡಿದೆ, ಸಾಧು ಕೋಕಿಲ.
ಹಾ ಯಾರಮ್ಮ? ಓ ಹೋ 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 ಹೋ,
ಅವಾಗ ಹೆಣ್ಣು ಕೊಡಿಸ್ತಾರ ನಾನಲ್ಲಿ ಮಂಗ್ಯ.
ನೀವು ಹಣ್ಣು ಕೊಡ್ಸಿರ ಅವಂಗ?
ಹೌದು ಮತ್ತ
ಅಗ್ಗ ಮತ್ತ ಯಾರಿಗೆ?
ಆ ಬಡಕಂಗೆ ಉದ್ದದಲ್ಲ ಚಿಕ್ಕನ ಹಾಸಿ ಮಾಡ್ತಲ್ಲ, ಮತ್ತ ಅವಾಗ ಯಾರು ಹೆಣ್ಣು ಕೊಡ್ಸ್ಯಾರ ತಿಳಿದಿನಿ?
ಚಿಕ್ಕ ಹಾ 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 ನೀನ ಕೊಡ್ಸಿದೆ?
ಏ ಅವ್ರಿಗೂ ನಾನೇ ಕೊಡ್ಸಿನಪ್ಪ.
ಹಾ ದೊಡ್ಡ.
ಮತ್ತೆ ಇಲ್ಲಿ ನಮ್ಮ ಊರಾಗ ಆ ಭೀಮ್ಯಾನ ಮಗ್ಗ ಬಸ್ಯಾಗ ಅವಂಗೂ ಹೆಣ್ಣು ನಾನ ಕೊಡಿಸಿದನ.
ಹಾ ಹಾ.
ಮತ್ತ ನಿಂಗವನ ಮಗ ಮಗ್ಗ ಹಾ ಆ ಹುಡುಗೂ ನಾನೇ ಹೆಣ್ಣು ಕುಡಿಸಿದನ.
ತಟ್ಟಿ ಮನಿ. ಹಾ ಹಾ ಹಾ. ಅದ್ ಅದಲ್ಲ, ನಿನ್ ಮದುವೆ ಆಗಿತ್ತು ಫಸ್ಟ್ ನೈಟ್, ನಿನ್ನ ಮಾನ್ ಮದುವೆ ಇತ್ತು, ನಿನ್ ಫಸ್ಟ್ ನೈಟ್ ಇತ್ತ?
ಅವ್ರದ್ದು ಇವತ್ತ ಫಸ್ಟ್ ನೈಟ್ ಐತೆ ಅವ್ರದ್ದು. ಹ್ಞೂ
ಓಹೋ, ಅವ್ರದ ಹೋ ಮಾರನ ಗೊತ್ತಲ್ಲ.
ಅವ್ರದ್ದು.
ಅಲ್ಲೇ ನಾ ಮನಿ ತೋಟ ಹಚ್ಚಿಕ ನೀನ ಕೊಡ್ಸಿದನ?
ಮತ್ತೆ ಯಾರು ಕುಡ್ಸ್ಯಾರ ತಿರ್ದಿ
ಏ ಗೊತ್ತಾತ್ ಬಿಡಪ್ಪ ಹಂಗಾರೆ. ಬಾ ಚಲೋ ಹುಡುಗಿ ಕೊಡ್ಸಿಪ್ಪ, ಹುಡುಗಿ ವರ ತಕ್ಕ ವರಪ್ಪ.
ನೋಡಪ್ಪ. ಹೆಸರು ಹೆಸರು ಉಳಿಬೇಕ.
ಹೌದ್ ಹೌದ್ ಹೌದು ಹೌದ್ ಹೌದ.
ಮಾಡಿದ್ರ ಅಂತ ಕೆಲಸ ಮಾಡುದ, ಒಟ್ಟ ಹಲ್ಕ ಕೆಲಸ ಮಾಡುವಂಗಿಲ್ಲ ನೋಡ.
ಏ ಬಾ ಕರೆಕ್ಟ್ ಬಿಡ.
ನೀ ರೆಡಿ ಇದೆಯಲ್ಲೋ?
ಏ ರೆಡಿ ಆಗಿ ಬಂದನ, ಎಲ್ಲ ಪ್ರಿಪ್ರೇಷನ್ ಆಗೇ ಬಂದನೀಗ, ಹೋಗೇ ಬಿಡ್ನ.
ಹಾ, ಸಟ್ನ ನಡಿಯ. ಹುಡುಗಿ ಹ್ಞೂ ಅಂದ್ರೆ ಯಾದಿ ಮೇ ಶಾದಿ ಮಾಡಿ ಗಾದಿ ಹೇರ್ಕೊಂಡ ಮುಗಿಸ್ಕೊಂಡ ಬರೋದು ಮತ್ತ.
ಹಾ ಹಾ. ಮತ್ತಿಲ್ಲ ಯಾಜ ಹುಡುಗಿ ಮತ್ತೆ ಹೆಂಗ್ ಚಂದ ಅಲ್ಲ ಇಲ್ವಾ?
ಏ ಸಿನಿಮಾ ನಟಿ ನೋಡಿದಂಗ ಐತಿ ಹುಡುಗಿ.
ಹಾ ಹಂಗದಳು ನನಗೆ ವರ ಹಾಕಳು.
ವರ ಹಾಕಾಳ, ಆದ್ರ ಒಂದು ಕಂಡೀಷನ್.
ಹಾ ಏನ?
ಎಲ್ಲಾರ್ಗು ಐದು ಸಾವಿರ ರೂಪಾಯಿ ತಗೋತಿದ್ನ್ಯಾ, ನಿಂದಾಟ ಫೀ ಹಚ್ಚತೈತಿ.
ಹಾ ಯಾಕಪ್ಪ
ರೆಡ್ ಐತಿ, ರೆಡ್ ಹುಡುಗಿ ಕೆಂಪು ಕಲರ್ ಐತಿ.
ಹಂಗೈತೆ?
ಹಾ ಹತ್ತಲ್ಲ ಮಂಗ್ಯ, ಹತ್ತಕ್ಕೈತಿ ಆಸೆ ಮಾಡವಲ್ಲ.
ಹತ್ತು ಸಾವಿರ ಹೋಗಲ್ಲ ಅವನ. ಹಾ ಎಷ್ಟಪ್ಪ?
ಇಪ್ಪತ್ತೈದು ಕಟ್ಟ ಒಗಿಬೇಕ ಹುಡುಗಿ ಹಂಗ ಐತಿ ಮತ್ತ. ಹ್ಞೂ ಅಂದ್ರೆ ನಾನು ಬೆನ್ನ ಹತ್ತದು, ಇಲ್ಲ ಅಂದ್ರೆ ಮನೆ ಕಡೆ ಹತ್ತದು.
ನೋಡ್ ನೋಡ್ ಮಾರಣ ಮತ್ತ. ಅಲ್ಲ ನೋಡ್ ಮಾರಣ ಮತ್ತ ಕೊಡ್ತಾರ ನೋಡು, ಇಪ್ಪತ್ತೈದು ಕಟ್ ಕೊಡ್ತಾನ ಬಿಡ.
ಏ ಕೊಡ್ದಿರ್ಕ ನನಗೆ ಹತ್ತು ರೂಪಾಯಿ ಕೊಡಬೇಡವ, ನಂದ ಖರ್ಚ.
ಹಂಗೈತೆ?
ಹೌದು, ಅಂತಾವ ನಮ್ಮ ಕೆಲಸ.
ಏ ಹಂಗಾರ ಹೋಗೋಣ ಹಂಗಾರ. ಹಂಗಾರ ಯಾವ್ರಿದೆ? ಯಾವ್ರಿಗೈತೆ?
ಇಲ್ಲೇ ಮಮದಾಪುರ, ಮಮದಾಪುರ್ಕ.
ಇಲ್ಲೇ ಐತೆ.
ಹಾ
ಏ ನಡಿಯೋ ಮಾರಣ, ಎಟ್ ಹತ್ತು ಹದಿನೈದು ಕಿಲೋಮೀಟರ್ ಬಾ ಬಾ ಹೋಗಿ ನಡಿ.
ನಡಿ
ಹತ್ ನಡಿ ಹತ್.
ಹತ್ತ.
ಒಟ್ಟ ಅಜ್ಜ ಒಟ್ಟ ನೀ ಹೆಂಗ್ ಮಾಡ್ತಿ ಮಾಡ, ಒಟ್ಟ ಹುಡುಗಿ ನನಗೆ ಕೊಡ್ಸ್ಬೇಕ ಮತ್ತ.
ಹಾ ಹ್ಞೂ ಕೊಡಿಸ್ತು ನಡಿ ಒಬ್ಬ.
ಹಾ ಮತ್ತ ಹುಡುಗಿ ಮತ್ತೆ ಚಂದ ಬಾ ಕೇಳ್ತಿ ಮತ್ತ.
ಆ ನಡ್ದಾರ ನಡೀಲಿ.
ಹಾ ಮತ್ ನೀ ಏನ್ ಹೇಳ್ತಾ?
ಹಾ ಮತ್ತೆ ನಾನು ಇಪ್ಪತ್ತೈದು ಸಾವಿರ ರೂಪಾಯಿ.
ಹಾ ಕೊಡ್ಸಬೇಕ ಮತ್ ನೀ. ಏ ಮಾರಣ ಈಗ ಕೊಡ್ತನು, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾನೆ ನೀನು, ಆದ್ರ ನನಗೆ ಹುಡುಗಿನ ಅಕ್ಕಿನ ತೋರ್ಸ್ಬೇಕು ಮ.
ಹಾಂ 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 ಮತ್ತೆ ಹಿಂದಿಗಡೆ ಮದುವೆ ಆದ ನಂತರ ಕೊಡ್ತೀನಿ, ಮಕ್ಳು ಆದ ನಂತರ ಕೊಡ್ತೀನಿ ಅಂತಂದ್ರೆ ಮತ್ತೆ ಸುಳ್ಳ ಮತ್ತೆ.
ಹಾ ಏ ಇಲ್ಲ ಇಲ್ಲ.
ಏ ದೋಸ್ತ, ಯಾಕ ಕಡೆ?
ಸಾರಿ ದೋಸ್ತ, ನಿನ್ ನಿನ್ನ ಮದ್ವೆ ಬರಕಾಗಲಿಲ್ಲ, ಸಾರಿ.
ಏ ನನಗೂ ಬರೋಕ್ಕಾಗಲಿಲ್ಲ, ಇಬ್ಬರದು ಒಂದ ದಿವಸ ಇತ್ಲ.
ಹೌದೌದು ದೋಸ್ತ.
ಹಾಂ ಮತ್ತೆ ಹೆಂಗಾತ ಫಸ್ಟ್ ನೈಟ್ ಅದ?
ಏ ಫಸ್ಟ್ ನೈಟ್ ಸುದ್ದಿ ಏನು ಹೇಳ್ತಿ ಬಿಡೋ ದೋಸ್ತ.
ಹ್ಞೂ
ಅವನವನ ಐದು ಲಕ್ಷ ರೂಪಾಯಿ ಐತ್ಲೆ ಕೊಟ್ಟು ಹೊಳಾಗ ಹುಂಚನ್ ತೊಳ್ದಂಗ ಆತ ಬಳೆ.
ಹಾಂ ಯಾಕೋ
ಏನ್ ಮಾಡೋ, ಏಜೆಂಟನ್ ಕರ್ಕೊಂಬಂದ್ರೆ ಅಷ್ಟೇ ಕರ್ಕೋತಂದ ಆಕಿ ಹುಡುಗಿ.
ಯಾವ ಏಜೆಂಟು? ನಮ್ದು ಹಂಗಾಗೈತಿ ಈಗ. ಯಾವ ಏಜೆಂಟ್ ಅವ?
ಅವ ಎಲ್ಲ ಪಜ
ಎಲ್ಲಪ್ಪ ಅಜ್ಜ ಅವ್ನು ಇಲ್ಲೇ ಇಲ್ಲೇ ಇರ್ತಾನೆ, ಬರೋ ಹುಡ್ಕ್ಯಾಡು. ನಾನು ಹೋಗೋನು ಹುಡ್ಕ್ಯಾಡತ್ತನು ಮರ್.
ನಿಂದು ಹಂಗಾಗೈತಿ.
ಹ್ಞೂ
ನಡಿ ಮಗ, ಅವ ಎಲ್ಲಿರ್ತಾನ ನೋಡು ನಡಿ.
ಎಲ್ಲಿದ ನೋಡ ನಡಿಯವ ಮಗ ಅವ.
ಹುಡುಗರು ಮತ್ತೊಂಬಂದ್ ನಡಿ ನೀ.
ಹುಡುಗೋಲ್ ತಂದಿ ನಾ ಬೇರೆ ತರ್ಬೇಕು ಮಾಡಿ ನಡಿಯವ.
ಏ ಬಾ, ಅವ್ನ ಸುದ್ದಿ ಬೇರೆ ಐತಿ ಬಾ.
ನಡಿ.
ಹ್ಞೂ.
ಊರಾಗ ಯಾಕೆ ಕಟಿಂಗ್ ಮಾಡ್ಕ.
ಏ ಏ ತರಬ್ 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 ತರಬು, ನಮ್ಮ ಹುಡುಗರು ಬಂದ್ರು.
ಯಾರ ಇವ್ರ?
ಏ ನೀನೆಲ್ಲ ಮಾಡಿ ಹೆಣ್ಣು ಕೊಡ್ಸಿಲ್ಲ ಇವ್ರ ನೋಡ.
ಏ ಏನಪ್ಪ ಲಾಂಗ್. ಹಾ
ಏ ಹೆಂಗಾತು ಫಸ್ಟ್ ನೈಟ್ ಏನೇ?
ಏ ಫಸ್ಟ್ ಸುದ್ದಿ ಏನು ಹೇಳ್ತಿಲ್ಲ ಹೋಗಿ ತರ್ಸಿ ಮಗನ ಅಂದ್ರ
ಯಾಕೆ ಹೋಸ್ ನಮ್ಮ ಒಂದು ಏನಾತ?
ಹುಡುಗ ಕರ್ಕೊಳಕ್ಕೆ ನಾನು ಎಂತ ಹುಡುಗಿ ಕೊಡ್ತೀನಿ.
ಹುಡುಗಿ ಕರ್ಕೋ ಆತು.
ಹಾ
ಮತ್ತ್ ನೀ ಯಾಕೋ ನೀ ಬಡಿಗೆ ತಗೊಂಬಂದಿ?
ನಿಂದೇನು ಬೆಂಕಿ ಹತ್ತೋ ಎಂತ ಹುಡುಗಿ?
ಯಾಕೋ
ಎಲ್ಲಕ್ಕಿಂತ ತಂದ್ ಗಂಟು ಹಾಕಿದ್ವು ಮಾರಯ್ಯ. ನೀ ಬಂದ್ರನ ಫಸ್ಟ್ ನೈಟ್ ಮಾಡ್ಕೋತಾವತ್ತಕಿ ಇಲ್ಲ ಅರಿಲ್ಲತ್ತ.
ನಾ ಬಂದ್ರ ಫಸ್ಟ್ ನೈಟ್ ಮಾಡ್ತಾಳತ್ತ.
ಹಾ,
ಏನು ಎಷ್ಟು ಹೆಣ್ಣು ಕೊಡ್ಸಿದನ್ ಕರಿ, ಯಾ ಎಂತ ಎಲ್ಲಿ ಬಂದ ಹೆಣ್ಣು ಕೊಡ್ಸಪ್ಪ?
ಏ ಎಲ್ಲಿ ಮಂಡು ಗಂಟು ಬಿದ್ದ ಗಂಟು ಹಾಕಿದ್ವಿ ಯಾರಿಗ್ ಗೊತ್ತ?
ಏ ಛೇ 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 ಛೇ. ಏ ನಿಂದು ಏನೋ ನಾ ಬಂದಾಗನ ಫಸ್ಟ್ ನೈಟ್ ಮಾಡ್ತಾಳತ್ತ,
ನೀ ಬಂದ ಮುಂದೆ ಕುಂಡಿರ್ಬೇಕತ್ತ.
ನಾ ಮುಂದೆ ಕೂತಾಗ
ಹಾ ಚಾಲೋ ಆತಲ್ಲ.
ಏ ಹೇ
ಹೆಂಗ್ ಮಾಡವ?
ಏ ಯಾಜ ಏನದ ಅವಂದು ಫಸ್ಟ್ ಸ್ಟ್ಯಾಂಡ್ ಮುಗಿದ್ಲತ್ತ, ಇವಂದು ಫಸ್ಟ್ ಸ್ಟ್ಯಾಂಡ್
ನೋಡಿ ಹಂಗಾರಪ್ಪ. ಹಾ
ಗುರುಗಳ ರೊಕ್ಕ ಕೊಟ್ಟು ರೀ ಕಂಡಾಪಟ್ಟಿ ನಮ್ಮ ಜಗಳ ಹಚ್ಚಾರ್ರಿ
ಮುಗಿದ್ಲತ್ತ.
ಐದು ಲಕ್ಷ ರೂಪಾಯಿ ಹಾಳು ಮಾಡಿದ್ವ ಹುಡುಗಿ ಸಂಬಂಧ.
ಇವ್ರು.
ಎಂತ ಹುಡುಗಿ ಕೊಡ್ಸಿದ್ವಿ
ಏ ತಮ್ಮ, ಮದುವೆ
ಏ
ಒಳ್ಳೆ?
ಮಾಡ್ಕೊಂಡ್ರಿ ನಂದೇನ ಕೊಡ್ಸು ಧರ್ಮ ಕೊಡ್ಸಿದನ.
ಹೌದ್ ಬೇಡ.
ಏ ಅಣ್ಣ ಹೇಳವಂಗ ಸರ್ತಿಗೆ.
ಏನ ಏನು ಹೇಳ್ತಾರ?
ಇಲ್ಲ ನೋಡ, ಇಲ್ಲ ಇಲ್ಲ ಎಲ್ಲ ಅಜ್ಜ
ಏ ಏನು ಮಾತ
ಹಾ ಹೇಳ.
ಮದ್ವೆ ಅಂದ್ ಬಳಕ ಮತ್ತೊಂದ್ ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಮಾಡ್ರ ಮಾಡಿರ್ಬೋದಪ್ಪ.
ಮಾಡಿರ್ಬೇಕು. ಮತ್ತೆ ಆಕಿ ಯಾಕೆ ಕರ್ಕೊಳ್ಳು, ಎದ್ರ ಸಂಬಂಧ?
ಏ
ಸಂಜೆಕ ಬರ್ತೀನಿ ನಡಿ, ಹೋಗೋಣ, ಹೋಗಿ ಸುದ್ದಿ ಮಾಡೋಣ. ಮತ್ತೆ ಹಾ ಸಾಯಂಕಾಲಕ್ಕೆ ಬರ್ತಾನೆ.
ಆಯ್ತು ಬಾ, ಜಾಂತಿ ಬರ್ತಾರ ಒಟ್ಟ. ಹಂಗಾರ ಮಾಡಿ ಸುದ್ದಿ ಮಾಡಿ ಕೊಡ್ಬೇಕು ಅಣ್ಣ.
ಹಾ
ಏ ಆತಪ್ಪ
ಹೇಳವಂಗ ಅಣ್ಣ ಅದ
ಏ ತಮ್ಮ, ಏ
ಬರ್ಲಿಲ್ಲ ಎಡಕ್ಕ ತೆಳಗ
ಏನು ನೋಡಿಲ್ಲ ಏಕ ಮಾತು ಹೋತು ಕಡ.
ನಾ ಏನು ಹೇಳ್ತೀನಿ ಕೇಳ, ನಾ ಏನು ಹೇಳ್ತೀನಿ ಕೇಳ್ರಲ್ಲಿ.
ಬಿಡುದಿಲ್ಲ.
ಸಂಜೆ ಕಡೆ ಬರ್ತಾನೆ. ನಿನ್ನ ಮನಿ ಅವನ ಮನಿ ಏನು ಭಾಳ ದೂರ ದೂರ ಇಲ್ಲ ತಮ್ಮ, ಅಲ್ಲಿ ಆಜು ಬಾಜುನ ಅದಾವ. ಇಬ್ಬರು ಕರೆಸ್ತಾನ. ಯಾಕ ಎದ್ರ ಸಂಬಂಧ ಕೇಳೋಣ, ಕೇಳಿ ಒಟ್ಟೆ ನ್ಯಾಯ ಬಗೆಹರಿಸ್ತಾನ. ಹಾ ನೀವು ನಡ್ರಿ ಮನಿಗೆ.
ಯಾಜ ಈಗ ಒಬ್ಬಂದ ಏನಾರ ಆಗ್ಲಿ, ಇಬ್ಬರದು ಹಿಂಗ್ಯಾಕ್ ಆಗಿರ್ಬೇಕು?
ಹಾ ಏ ತಮ್ಮ, ಅವ್ರ ಒಂದ ಕಾಲೇಜ್ದಾಗ ಕಲ್ತಾರ ಅವ್ರ ಎರಡು ಹುಡುಗ್ಯಾರ.
ಓಹೋ ಓ ಹಿಂಗೈತನ.
ಅವ್ನವ್ ನಾವು ಏನೇನು ಮಾತಾಡ್ಕೊಂಡಾರೋ ಏನು ಅನ್ನೋದು ನಮ್ಗೆ ಹೆಂಗೆ ತಿಳಿಬೇಕದ?
ಎಲ್ಲಿ ನೀನ ಕೊಡ್ಸುತ್ನಾಗದಿ, ಮದ್ವಿ ಮಾಡ್ಸುತ್ನಾಗದಿ, ಫಸ್ಟ್ ಸ್ಟ್ಯಾಂಡ್ ಆದ್ರೂ ನೀನ ಬೇಕನ್ಸತ್ತಾರ ಯಾವ ಹುಡುಗ್ಯಾರವ್ರ.
ಹ್ಞೂ ಏ ಎಲ್ಲಿ ಪಿಸ್ರಡ್ಸಿ ಮಗನೇ, ಎಲ್ಲಾದ್ರಾಗ ಇರ್ತಾರಪ್ಪ.
ಹಾ
ಫಸ್ಟ್ ನೈಟ್ ಯಾವ ಕೈತಾನು ಎಂತ ಸುದ್ದಿ?
ಯಾವ ನೋಡ್ ಮತ್ತದ ಏನು ಸುದ್ದಿದ ಮತ್ತ ಇಬ್ಬರದು ಹಿಂಗ್ಯಾಕ್ ಆಗಿರ್ಬೇಕು ಅವ್ರದ?
ಇದನ್ನ ಅವ್ರು ಒಂದೇ ಕಾಲೇಜ್ದಾಗ ಓದಿದವ್ರಲ್ಲ, ನನ್ನ ಯಾಕೆ ಕರ್ಸತ್ತಾರು?
ಹಾ ಏ ತಮ್ಮ ನಾಳೆ ಬರ್ತಾನ ಹೋಗ, ಇವತ್ತ ನೋಡಕ್ ಹೋಗ್ತ್ಯಾ?
ಏ ನಾಳೆ ಆಗುದಿಲ್ಲ ಮಾಡ ನಂಗ.
ಏ
ಏ ಮತ್ತೇನೋನ?
ಈಗ ಬೇರೆ ಬರ್ಬೇಕಂದ್ರ ಬರ್ಬೇಕೀಗ.
ಏ ಏ ಇಲ್ಲಪ್ಪ, ನಾನು ಹೆಣ್ಣು ನೋಡಕ್
ಏ
ನಾಳೆ ಮಾಡ್ತೈತಿ ಚಲೋ
ಹೊಂಟಣ್ಣ.
ಏ ತಮ್ಮ
ಏ ಕಾಕೊಂಡ್ ಕೂತು ನಾವೀಗ.
ಏ
ತಮ್ಮ ಏ
ನೀವ್ಯಾರ ನಾಳೆ
ಏ ಕಿಸ್ರಾಯ, ನಾನು ಹೆಣ್ಣು ನೋಡಕ್ ಹೊಂಟನಪ್ಪ ನಾ.
ಏ ರೊಕ್ಕ ಖರ್ಚು ಮಾಡಿ ಮದ್ವಿ ಮಾಡ್ಕೊಂಡ್ ನಾವ್ ಎದಕ್ ಮಾಡ್ಕೊಂತೀವ?
ಏ ತಮ್ಮ ಏ ತಮ್ಮ, ನಾ ಇಲ್ಲಿ ಒಂದು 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 ಮಾತು ಹೇಳ್ತೀನಿ ಕೇಳ. ನಾಳೆ ಏನು ಬೇಡಪ್ಪ, ಈಗ ಪೈಲಿಂದ ಹೋಗಿ ನಿಂದು ಬಗೆಹರಿಸ್ತಾನೆ.
ಹಾ
ಏ.
ಹರಿಸಿ ಸಂಜೆ ಕಡೆ ಬರ್ತಾನೆ. ಸ ಇವತ್ತ ಸಂಜೆ ಕಡೆ ಬರ್ತಾನ. ಬಂದ ಕೇಶಿಂದ ಅವ್ರಿಬ್ಬರನ್ನು ಕರೆಸಿ ಚಂದಂಗೆ ಬುದ್ಧಿ ಹೇಳ ಸೋದ್ದು ಮಾಡ್ತಾನ. ಆತಲ್ಲ, ನಡ್ರಿ.
ನಡ್ರಿ ನಡ್ರಿ.
ನಾಳೆ ಬರ್ತಾನೆ ಹೇಳ್ರಿ.
ಮಾಡಿದ್ರಕ ನನ್ನ ಕಡೆ ಡಬಲ್ ವಸೂಲು ಮಾಡಕ್ಕೆ.
ಕಡಿಕೆ ಬಾರಣೆ ಕೊಲ್ಲಿ ನಾಕಣೆ.
ಹಾ ಆಗ್ಲಿ ಹೇಳ, ನಡಿ.
ಬರ್ಬೇಕಾಯ್ತು ಚಂದ್ರಿಸೆ.
ಏ ನಕ್ಕಿ ಬರ್ತ ನಡಿ,
ಏ ಮನ ಫಸ್ಟ್
ನೀ
ನಡಿ ಹತ್ ನಡಿ.
ಏನು ಏನು
ಏನಾರು ತಿಳ್ಕೊಂಡಿ ಮತ್ ನಮ್ಮನ್ನ.
ಏ ಸೋತ್ ಮಾತ್ ನಡ್ರಿ, ಅದನ್ನೇ ಮಾಡ್ತೀನಿ.
ಅಲ್ಲೋ ಫಸ್ಟ್ ನೈಟ್ಗೆ ಆಲರ್ ಥಿಂಗ್ ಮಾಡತ್ತಾರ ಅಶಿ ಮಕ್ಳು ಇವ್ರ.
ಏ ಹತ್ತು ಹತ್ತು ನೀ.
ಏ ದೇವ್ರ, ಇಲ್ಲಿ ನೋಡಿಲ್ಲ ನಂದೊಂದ ಚೇರ್ ಕಟ್ತಾ ಮಾತಾಕಿ ಅವ್ರು ಹೇಳ್ದಂಗ ಆ ಹುಡುಗಿ ನನಗೆ ಏನಾರ ಹಂಗ ನಾ ಮಾಡ್ಕೊ ಹುಡುಗಿ ಅಕಸ್ಮಾತ್ ಆಗಿ ಹಂಗ ನಿನ್ಗ ಅವ್ರಿಗೇನ್ ಈಗ ಫಸ್ಟ್ ನೈಟ್ಗ ಬಾ ನೀನ ಬರ್ಬೇಕಂದ್ರ ನನಗೆ ಹೆಂಗ್ ಹೇಳ್ರಿ, ನಾ ಏನ್ ಮಾಡ್ಲೆ
ಹ್ಞೂ ಏ ಇಸ್ಬಾಯ ಹಂಗಾಗೋದಿಲ್ಲ ನಡಿ. ಅವರಿಬ್ರು ಏನೋ ಗೆಳತಾರ್ದಾರು ಕೂಡಿ ಕಲ್ತಾರ್ದಾರು ಅದೇನೋ ಇರ್ಬೇಕಾದ ವಿಚಾರ ಮಾಡ್ತಾನ ಅವ್ರನ್ನ.
ನೋಡಪ್ಪ ದೇವ್ರ ಮತ್ತ. ಹಾ ಹಾ
ನಿಂದೇನು ಹಂಗಾಗೋದಿಲ್ಲ. ಈ ಜಗತ್ತಿನಾಗ ಎಷ್ಟು ಹೆಣ್ಣು ಕುಡಿಸಿಲ್ಲ, ಎಲ್ಲಾರ್ದು ಹಿಂಗಾಗ್ಯಾವನ.
ಏ ನಿನ್ ಹೆಸರು ಭಾಳ ಐತಿ ಮಾರ, ನಿನ್ ಹೆಸರು ಭಾಳ ಐತಿ, ಅದಕ್ಕಾಗಿ ನಾನು ಕೇಳ್ಕೊಂಬಂದು.
ಮತ್ತೆ ಇಂಥ ಖರಾಬ್ ಹೆಸರನ್ನ ಯಾಕೆ ಮಾಡ್ಕೊಲಿ? ಏನೋ ಅವ್ರದ್ದು ಸ್ವಲ್ಪ ಈ ಬೇರೆ ಐತನೋ ಹೇಳಿ ಸುದ್ದಿ ಮಾಡಿ ಬಗೆಹರ್ಸೋನು.
ಹಾ
ನಿಂದು ಪಾಟ್ನ ಬಗೆಹರಿಸ್ತಾನ. ಹತ್ತು ಗಾಡಿ ಒಟ್ಟ ಲೇಟ್ ಮಾಡಬೇಡ.
ಅಜ್ಜ ಹುಡುಗಿ ಜೇರ ಕಟ್ತಾ ಏನಾರ ಹ್ಞೂ ಅಂದ್ರ ಅಂದ್ರ ಒಟ್ಟ ಇವತ್ತು ಇವತ್ತೈತ್ಲೆ ಎದಿ ಮೇಲೆ ತಲೆ ಮುಗಿಸೇ ಬಿಡ್ನು.
ಹಾ ಏ ನಿಂದು ಬಗೆಹರಿಸಬೇಕ ಓಪ, ನೀ ಹತ್ತು ನೀ ಒಟ್ಟೆ
ಹಾ ಹತ್ತು ಇವತ್ತು ಬಂದ್ಬಿಟ್ಟು ಹತ್ತು ಹೆಂಗ್ ತೋರ್ಸ, ಆದ್ರ ನಮ್ಮ ಊರಾಗ ಯಾವ ಮಾಡ್ಕೊಂಡಿರಬಾರ್ದು ಅಂತ ಹುಡುಗಿನ ಮಾಡಿಸ್ಬೇಕ ನನಗ.
ಒಟ್ಟ ಅದ ಹುಡುಗಿನ ಫೈನಲ್ ಮಾಡಿ ಕೊಟ್ಟ ಇಟ್ಟ ನಿನ್ ಯಾದಿ ಮೇಲೆ ಶಾದಿ ಮಾಡಿ ಗಾದಿ ಹೇರ್ಸಿ ನಿಂದು ಇವತ್ತು ಸಂಜೆ ಫಸ್ಟ್ ನೈಟ್ ಇಟ್ಕೊಂಡ ಬಿಡು ನೀವು.
ಹಾ ಆಯ್ತಜ್ಜ.
ಆತ.
ಅಜ್ಜ ಚಂದ ಕಾಣತ್ತಲ್ಲ.
ಹ್ಞೂ ಏ ಬಾರಿ ಸೂಪರ್ ಅದೀಯೋ.
ಹ್ಮ್ ನೋಡು ನೋಡು ಅಜ್ಜ,
ಏ ಮತ್ತೆ ನೋಡಿ ನೋಡಂದ್ರೆ ಏನು ಮಸಿ ಬಡಿಬೇಕಾಕೈತಿ ಮತ್ತೆ ಮೋತಿಗೆ.
ಹುಡುಗಿ ಇಲ್ಲ ಸ್ವಲ್ಪ ನೋಡ್ಬೇಕಲ್ಲ ಹುಡುಗಿ ನೋಡ್ಕಣ. ಏ ಮಾಮ ನಿನ್ನ ಮಾಡ್ಕೊತ ಅನ್ಬೇಕಾಯ್ಕ ಮತ್ತ ಅಂತಲ್ಲ ಮಾರಾಯಣ ಕೊಡ್ತನೈತಿ ಏನಲ್ಲೋ ನಿನಗ.
ಹಾಂ ಎಂತಾಳ ಮೊದಲು ನನ್ನ ದಕ್ಷಿಣ ಇಪ್ಪತ್ತೈದ. ನಡಿ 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 ಹೋಗಿ ನಡಿ ಪಟ್ನ.
ಹೋಗೋಣ ಓಕೆ ಸ್ಟಾರ್ಟರ್ ಹೊಡ್ಲಿ
ಹ್ಞೂ ನಡಿ, ಓಕೆ ಹೊಡಿ ಹೊಡೆದ ಬಿಡಪ್ಪ. ಹೋಲ ಹೋಲಿ ಹೋಲಿ. ಏನು ಮೋತ್ ಮದ ಗಾಡಿ ಬಂದ್ ಕೆಡಬೇಕಾತ ಹೋಲ. ಏ ಕಸಾಬ ಹೊಡಿಯ ಚಂದಂಗೆ
ಅಜ್ಜ. ಏ ಗಪ್ಪಪ್ಪ, ಯಾಕೋ ಗಾಡಿ ಬೆಳಿಗ್ಗೆ ಅದಕ್ಕೆ ಇಂಜನ್ ಹೀಟ್ ಅನ್ನಂಗಿಲ್ಲ ಗಪ್ಪ.
ಹೊಡಿ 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 ಹೊಡಿ, ಚಲೋ ಆಕೈತಿ ಹೊಡಿಯನ.
ಆಯ್ತಾಯ್ತ
ಹಾ ಹೊಡಿ ಹೊಡಿ ಹೋಲ್ ಪಟ್ನ ಹೊಡಿ.
ಗಪ್ ಕುಂದ್ರಪ್ಪ ಹೋಗೋಣ.
ಏ ನಮ್ಮ ಮುಂದೆ ಕೆಲಸ ನಡಿಯೋ ಹೋಲ.